ನಾವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದು ಬಡವರಿಗಾಗಿ. ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಲಿ ಎಂಬ ಉದ್ದೇಶಕ್ಕೆ ಯೋಜನೆ ಜಾರಿಗೆ ತಂದಿಲ್ಲ. ನಮ್ಮ ಗ್ಯಾರಂಟಿ ಯೋಜನೆಗೂ ಚುನಾವಣೆ ಹಿನ್ನಡೆಗೂ ಯಾವುದೇ ಸಂಬಂಧ ಇಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಕಾರವಾರದಲ್ಲಿ ಹೇಳಿಕೆ ನೀಡಿದರು.
ಕಾರವಾರದ ಜಿಲ್ಲಾ ಪಂಚಾಯಿತಿಯ ಸಭಾಂಗಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆ ಕೊಡಬೇಕಾದರೆ ನಮಗೆ ಮತ ಹಾಕಿ ಅಂತ ಎಲ್ಲಿಯೂ ಹೇಳಿಲ್ಲ. ನಮ್ಮ ಯೋಜನೆಯಿಂದ ಕೋಟ್ಯಾಂತರ ಬಡವರಿಗೆ ಅನುಕೂಲ ಆಗಿರುವ ಸಂತಸ ಇದೆ. ಲೋಕಸಭೆ ಚುನಾವಣೆಯಲ್ಲಿ ಹಿನ್ನಡೆ ಆಗಿರುವ ಅಸಮಾಧಾನ ಇದೆ. ಇಷ್ಟು ಸಹಾಯ ಮಾಡಿದ್ರೂ ಜನ ನಮಗೆ ಮತ ಹಾಕದಿರುವುದರ ಬಗ್ಗೆ ನೋವು ಇದೆ. ಆದರೆ ಏನ್ ಮಾಡೋಕೆ ಆಗುತ್ತೆ, ಇನ್ನಷ್ಟು ಕೆಲಸ ಮಾಡಿ ಮತ ಸೆಳೆಯುವ ಕೆಲಸ ಮಾಡುತ್ತೇವೆ ಎಂದರು. ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಕಳೆದ ಆರು ಬಾರಿ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಈ ಹಿಂದೆಯೂ ಎರಡು ಲಕ್ಷ ಮೂರು ಲಕ್ಷ ಅಂತರದಲ್ಲಿ ಕಾಂಗ್ರೆಸ್ ಸೋತಿದೆ. ಈ ಹಿಂದೆ ಇದ್ದ ಯಾವ ಸಚಿವರ ತಲೆದಂಡವೂ ಆಗಿಲ್ಲ. ಹಾಗಾಗಿ ಈ ಬಾರಿ ನನ್ನ ತಲೆದಂಡ ಆಗುವ ಪ್ರಶ್ನೆಯೇ ಇಲ್ಲ. ಹಾಗಂತ ಆರ್ ವಿ ದೇಶಪಾಂಡೆ ಸಚಿವರಾಗಬೇಕೆಂದು ನಾನು ಆಶಿಸುತ್ತೇನೆ. ದೇಶಪಾಂಡೆ ನಮ್ಮ ಪಕ್ಷದ ಈ ಜಿಲ್ಲೆಯ ಹಿರಿಯ ನಾಯಕರು. ದೇಶಪಾಂಡೆ ಸಂಪುಟಕ್ಕೆ ಸೇರಿರುವುದಕ್ಕೆ ಅರ್ಹ ವ್ಯಕ್ತಿ. ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನ ಅವರಿಗೆ ಕೊಡಬೇಕೋ ನಾನೇ ಮುಂದುವರಿಯಬೇಕು ಎನ್ನುವುದನ್ನು ನಮ್ಮ ಪಕ್ಷದ ಹೈಕಮಾಂಡ್ ಹಾಗೂ ವರಿಷ್ಠರು ನಿರ್ಧರಿಸುತ್ತಾರೆ. ಆದರೆ ದೇಶಪಾಂಡೆ ಮಂತ್ರಿ ಆಗಲಿ ಎಂದು ಮುಕ್ತ ಮನಸ್ಸಿನಿಂದ ಆಶಿಸುತ್ತೇನೆ ಎಂದರು.
ಬಿ ಜೆ ಪಿಯವರು ದಿನಕ್ಕೆ ಒಂದು ದಿನ ಕುಂದಾಪುರದಿಂದ ಕಾರವಾರವರಿಗೆ ಸಾಯದೇ ಇದ್ದ ದಿವಸ ಇಲ್ಲ. I R B ರೋಡಲ್ಲಿ ಒಂದು ದಿನ ನೂರು ಸಾವಿರಗಟ್ಟಲೆ ಜನ ಸತ್ತಿದ್ದಾರೆ. ಆದರೂ ಬಿ ಜೆ ಪಿಯವರು ಸುಮ್ಮನೆ ಇದ್ದಾರೆ ಅಂದರೆ B J P B J P central minister I R B road ಅವ್ರ ಓನರ್ನಲ್ಲಿ ಸುಮ್ಮನಿದ್ದಾರೆ. ನಾವು ಎಷ್ಟು ಗೊಬ್ಬೆ ಹೊಡ್ಕೊಂಡ್ರು ಯಾರು ಮಾತಾಡ್ತಾ ಇಲ್ಲ. ಪಾಪ ಜನ ಸಾಯ್ತಾ ಇದ್ದಾರೆ. ಅವ್ರ ಪರವಾಗಿ ನಾವಿದ್ದೇವೆ. ನಾವು ಯಾವುದೇ ಕಾರಣಕ್ಕೆ ಸುಮ್ಮನೆ ಇರ್ಲಿಕ್ಕೆ ಆಗೋದಿಲ್ಲ. ಈಗ ಒಂಬತ್ತು ಹತ್ತು ವರ್ಷ ಮುಗಿಸಿದ್ದಾರೆ. ಮತ್ತೆ ಎಷ್ಟು ವರ್ಷ, ಮೂವತ್ತು ವರ್ಷ ಅವರಿಗೆ ಅಗ್ರಿಮೆಂಟು. ಹೆಚ್ಚು ಕಡಿಮೆ ಮೂವತ್ತು ವರ್ಷನೂ ಮುಗಿಸ್ಕೊಂಡು ದುಡ್ಡು ಹಿಡ್ಕೊಂಡು ಹೋಗ್ಬೇಕು ಅಂತಿದ್ದಾರೆ, ಏನೋ ಗೊತ್ತಿಲ್ಲ. ಮೊನ್ನೆ ಪೇಪರಲ್ಲಿ ನೋಡಿದೆ, ಟೆನಲ್ಲಿ ಏನೋ ಬಿತ್ತು ಅಂದೇಳಿ, ಆ ಕಲ್ಲು ಬಿತ್ತು ಅಂದೇಳಿ.
ಕಲ್ಲು
ನಾವು ಅಲ್ಲಿ ಹೋಗಿ ಅಷ್ಟೆಲ್ಲ ಇದು ಮಾಡಿ ಪಾಪ ಸತೀಶ್ ಐಲವರು ಹೋಗಿ ಗಲಾಟೆ ಮಾಡೋರು, ಜನಕ್ಕೆ ಏನಾದರೂ ಆಗೋದು ಅಂದೇಳಿ. ಅದೇ ಕಲ್ಲು ಜನರ ಮೈ ಮೇಲೆ ಬಿದ್ದರೆ ಏನಾಗ್ತಿತ್ತು ಅಂದೇಳಿ ಯೋಚನೆ ಮಾಡಿ. ಆವಾಗೂ ಕೆಲವರು ನಮಗೆ ವಿರೋಧ ಮಾಡಿದ್ರು. ನಮ್ಮ ನಮ್ಮ ಕೆಲಸ ಸಾಮಾನ್ಯ ಜನರಿಗೆ, ಬಡವರಿಗೆ ಹೆಲ್ಪ್ ಮಾಡೋದು, ಅಷ್ಟು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಮುಂದೆ ಕ್ರಮ ನೋಡುವ. ಈಗ ಅಧಿಕಾರಿಗಳು ಎಲ್ಲ ಈಗ ಕೆಲಸ ಮಾಡ್ತಾ ಇದ್ದಾರೆ, ಏನಾದರೂ ಒಂದು ಮಾಡ್ತೇವೆ.
ಸರ್ಕಾರಗಳು
ನಾವು ಕೇಳ್ತಾ ಇದ್ದೇವೆ ದೇಶಪಾಂಡೆ ಅವ್ರಿಗೆ ಕೊಡಿ, ಅವ್ರು ಹಿರಿಯವರು ಇದ್ದಾರೆ ಅಂದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ. ಕೇಳಿ ಅವರಿಗೆ, ಅವ್ರಿಗೆ ಆಗ್ಬಾರ್ದು ಅಂದ್ರೆ ಯಾರು ಹೇಳ್ತಾರೆ?
ಅಲ್ಲ, ಅವರ
ನಾನೇ ಹೇಳ್ತಾ ಇದ್ದೇನೆ ರೀ, ಅವರು ಹಿರಿಯವರು ಇದ್ದಾರೆ, ಅವರಿಗೆ ಅವ್ರಿಗೆ ಬ ಕೊಡಬೇಕು ಅಂದ್ರೆ ನಾನೇ ಹೇಳ್ತಾ ಇದ್ದೇನೆ, ಕೊಡಬಾರ್ದು ಅಂದ್ರೆ ನೀವು ನೀವು ಹೇಳಿದ್ದು ಅವರಿಗೆ ಸಚಿವರು ಕೊಡಬೇಕು ಅಂದೇಳಿ.
ಸರ್ಕಾರದಲ್ಲಿ, ಸಚಿವ ಸಂಪುಟದಲ್ಲಿ
ಬದಲಾವಣೆ ಮಾಡಿ ಕೊಡ್ತಾರೆ ಅಂದ್ರೆ ನಾನು ಹೇಳ್ತಿದ್ದೆ, ಸಚಿವರು ಅವ್ರಿಗೆ ಕೊಡ್ಬೇಕಷ್ಟೇ. ಬದಲಾವಣೆ ಮಾಡುವವರು ನಮ್ದು ಹೈಕಮಾಂಡ್ ಇದ್ದಾರೆ. ಸಚಿವ ಸಂಪುಟ ಸಚಿವ ಸಂಪುಟದಲ್ಲಿ ಆರ್ ವಿ ದೇಶಪಾಂಡೆ ಅವರಿಗೆ ಅವರಿಗೆ ಸಚಿವರು ಮಾಡೋದು ಯೋಗ್ಯ ಅದೇ.
ಅಲ್ಲೇ ಅಲ್ಲೇ ಬದಲಾವಣೆ.
ಅದೇ ಒಂದು ಸೀಟು ಖಾಲಿ ಇದೆ.
ಅಲ್ಲ, ಒಂದು ಖಾಲಿ ಇದೆ. ಅಲ್ಲ, ಇನ್ನು ಹಿರಿಯ ನಾಯಕರು ಬೇರೆ ಬೇರೆ ಇದ್ದಾರೆ.
ನಾನು ಸಪೋರ್ಟ್ ಮಾಡ್ತೀನಿ. ಎರಡು ಜನ ಮೂರು ಜನ ಮಂತ್ರಿ ಆಗ್ಬಿಟ್ರೆ ನಮ್ಮ ಜಿಲ್ಲೆನೂ ಅಭಿವೃದ್ಧಿ ಆಗ್ತದೆ ಮತ್ತು ಸ್ವಲ್ಪ ಅಂದ್ರೆ ನನ್ನ ಆಸೆ.
ಅಲ್ಲ, ಲೋಕಸಭೆ ಚುನಾವಣೆ ಫಲಿತಾಂಶ ಈಗ ಸಚಿವರ ತಲೆದಂಡಕ್ಕೆ ಕಾರಣ ಆಗತ್ತ?
ಮೂವತ್ತು ವರ್ಷವರೆಗೆ ಯಾರ್ದು ಆಗ್ದಂಗೆ ಇಲ್ಲಪ್ಪ ಇಲ್ಲಿ.
Canara plus news, Karwar.